Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಇತಿಹಾಸದಲ್ಲಿ ಬರುವಂತಹ ಮೊದಲನೇ ಅಧ್ಯಾಯವಾಗಿರುವ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಅಂದರೆ 10ನೇ ತರಗತಿಯ DSERT ಪುಸ್ತಕದಲ್ಲಿ ಬರುವ ಫಸ್ಟ್ ಚಾಪ್ಟರ್ ಭಾರತಕ್ಕೆ ಯುರೋಪಿಯನ್ನರ ಆಗಮನದ ಮೇಲೆ ಕೇಳ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳನ್ನು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದು ಕೇವಲ SSLCಗೆ ಮಾತ್ರವಲ್ಲದೆ ಯಾರೆಲ್ಲ TET, CTET, GPSTR, HSTR, PSTRಗೆ ತಯಾರಿಯನ್ನು ಮಾಡಿಕೊಳ್ತಾ ಇದ್ರಿ ಅಂತಹ ಅಭ್ಯರ್ಥಿಗಳಿಗೂ ಕೂಡ ತುಂಬ ಮುಖ್ಯವಾದಂತಹ ಮಾಹಿತಿಯಾಗಿರುತ್ತೆ. ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತೊಗೊಂಡಿಟ್ಕೊಳ್ಳಿ. ಎಕ್ಸಾಮಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಅಂಕದ ಪ್ರಶ್ನೆಗಳು ಇವಾಗಿರ್ತವೆ. ಸೊ ಮೊದಲನೇ ಪ್ರಶ್ನೆ, ಮೊದಲಿಗೆ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂಥೇಳಿ ಯಾವ ನಗರವನ್ನು ಕರಿತಾ ಇದ್ರು ಅಂದ್ರೆ ಕಾನ್ಸ್ಟಾಂಟಿನೋಪಲ್. ಕಾನ್ಸ್ಟಾಂಟಿನೋಪಲ್ ನಗರವನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎನ್ನಲು ಕಾರಣವೇನು ಅಂತ ಹೇಳಿ ಕ್ವಶನ್ ಐತಿ. ಅದಕ್ಕೆ ಆನ್ಸರ್ ಏನು? ಅದು ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರವಾಗಿತ್ತು. ಅದಕ್ಕೋಸ್ಕರ ಅದನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂಥೇಳಿ ಕರಿತಾ ಇದ್ರು. ಇನ್ನು ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸಿಕೊಂಡವ್ರು ಯಾರು ಅಂತೇಳಿ ಕ್ವಶನ್ ಕೇಳ್ತಾರೆ. ಅದಕ್ಕೆ ಆನ್ಸರ್ ಏನಿರಬೇಕು? ಅಟೋಮನ್ ಟರ್ಕರು ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸ್ಕೊಳ್ತಾರೆ. ಏಷ್ಯಾದ ದೇಶಗಳ ವ್ಯಾಪಾರದ ಏಕಸ್ವಾಮ್ಯವನ್ನು ಸಾಧಿಸಿದಂಥವ್ರು ಯಾರು ಅಂತ ಹೇಳಿದರೆ ಅರಬ್ಬರು. ಯುರೋಪ್ ದೇಶಗಳ ವ್ಯಾಪಾರದ ಏಕಸ್ವಾಮ್ಯ ಸಾಧಿಸಿದವರು ಯಾರು ಅಂತ ಹೇಳಿದರೆ ಇಟಲಿಯ ವರ್ತಕರು. ಸ್ವಲ್ಪ ಕ್ವಶನನ್ನು ಅರ್ಥ ಮಾಡ್ಕೊರಿ. ಏಷ್ಯಾದ ದೇಶಗಳ ವ್ಯಾಪಾರದ ಏಕಸ್ವಾಮ್ಯವನ್ನು ಸಾಧಿಸಿದಂಥವರು ಅರಬ್ಬರು. ಯುರೋಪ್ ದೇಶಗಳ ವ್ಯಾಪಾರದ ಏಕಸ್ವಾಮ್ಯವನ್ನು ಸಾಧಿಸಿದಂತಹ ವ್ಯಕ್ತಿಗಳು ಯಾರು ಅಂತ ಹೇಳಿದರೆ ಅವರು ಇಟಲಿಯ ವರ್ತಕರು ಅಥವಾ ಇಟಲಿಯ ವ್ಯಾಪಾರಿಗಳು ಅಂತಲೂ ಕೂಡ ಅವರನ್ನು ನಾವು ಕರಿತೀವಿ. ಸೊ ನೆಕ್ಸ್ಟ್ ಕ್ವಶನ್, ವಾಸ್ಕೋಡಿಗಾಮ ಭಾರತಕ್ಕೆ ಬಂದು ತಲುಪಿದ ಸ್ಥಳ ಯಾವುದು ಅಂತ ಹೇಳಿ ಐತಿ. ಕಲ್ಲಿಕೋಟೆಯ ಹತ್ತಿರ ಕಾಪಡ್ ಅನ್ನುವಂತಹ ಪ್ರದೇಶದಲ್ಲಿ ಮೊಟ್ಟ ಮೊದಲಿಗೆ ಬಂದು ತಲುಪ್ತಾನ 1498ರ. ಇಸ್ವಿಯನ್ನು ಕೂಡ ಕೇಳಬಹುದು, 1498. ಕೇರಳದ ಕಲ್ಲಿಕೋಟೆಯ ಹತ್ತಿರ ಕಾಪಡ್ ಅನ್ನುವಂತಹ ಸ್ಥಳ. ಭಾರತಕ್ಕೆ ಬಂದ ಮೊದಲ ಮತ್ತು ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರು ಯಾರು ಅಂತ ಹೇಳಿ ಕೇಳ್ತಾರ. ಆನ್ಸರ್ ಏನು? ಪೋರ್ಚುಗೀಸರು. ಇದನ್ನ ನೆನ್ಪಿಟ್ಕೊಳಕ್ಕೆ ಒಂದು ಟ್ರಿಕ್ ಇದೆ. ಅದೇನಂತ ಹೇಳಿದ್ರೆ PDEF. P ಅಂದರೆ ಪೋರ್ಚುಗೀಸರು, D ಅಂದರೆ ಡಚ್ಚರು, E ಅಂದರೆ ಇಂಗ್ಲೀಷರು, F ಅಂದರೆ ಫ್ರೆಂಚರು. PDF ಅನ್ನೋದನ್ನು ನಡಕ್ಕೆ ಒಂದು E ಸೇರಿಸ್ಕೊಂಬಿಟ್ರೆ PDEF ಅನ್ನೋದು ಸುಲಭವಾದಂತಹ ಟ್ರಿಕ್ ಸಿಗ್ತೈತಿ ನೆನ್ಪಿಟ್ಕೊಳಕ್ಕೆ.
ಸೊ ನೀಲಿ ನೀರಿನ ನೀತಿ ಜಾರಿಗೆ ತಂದವನು ಯಾರು ಅಂತ ಹೇಳಿದ್ರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಅವನ ಪೂರ್ತಿ ಹೆಸರು ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ನೀಲಿ ನೀರಿನ ನೀತಿ ಅಂತ ಹೇಳಿದರೆ ಏನು ಅಂತೇಳಿ ಕ್ವಶನ್ ಕೇಳ್ತಾರೆ. ಲಾಸ್ಟ್ ಟೈಮ್ ಇದನ್ನು 1 ಮಾರ್ಕ್ಸಿಗೆ ಕ್ವಶನ್ ರೈಸ್ ಆಗಿತ್ತು. ನೀಲಿ ನೀರಿನ ನೀತಿ ಎಂದರೇನು ಅಂಥೇಳಿ ಕ್ವಶನ್ ಕೇಳಿದ್ರೆ, ಭೂಮಿಯ ಮೇಲಿನ ಆಧಿಪತ್ಯದ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವುದನ್ನು ನೀಲಿ ನೀರಿನ ನೀತಿ ಅಂತ ಹೇಳಿ ಕರೀತಾರ. ಈ ನೀತಿಯನ್ನು ಜಾರಿಗೆ ತೊಗೊಂಬಂದವ್ರು ಯಾರು? Francisco de Almeida. Francisco de Almeida ನೀಲಿ ನೀರಿನ ನೀತಿಯನ್ನು ಜಾರಿಗೆ ತರಲು ಕಾರಣ ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವುದಾಗಿತ್ತು. ಅಂದರೆ ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವುದಕ್ಕೋಸ್ಕರ ಅವ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತೊಗೊಂಬರ್ತಾನೆ. ನೆಕ್ಸ್ಟ್, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು ಅಂಥೇಳಿ ಕ್ವಶನ್ ಕೇಳ್ತಾರ. ಅವನ ಹೆಸರೇನು ಅಂತ ಹೇಳಿದ್ರೆ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್. ಅವನ ಪೂರ್ತಿ ಹೆಸರು ಅಲ್ಫಾನ್ಸೋ ಡಿ ಅಲ್ಬುಕರ್ಕ್. ಇವನ್ನ ಭಾರತದ ಅಥವಾ ಭಾರತದಲ್ಲಿ ಪೋರ್ಚುಗೀಸರ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಅಂಥೇಳಿ ಕರಿತೀವಿ. ಇನ್ನು ಇವ 1510ರೊಳಗೆ ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ವಶಪಡಿಸಿಕೊಳ್ತಾನ. ಆ ಗೋವಾವನ್ನು ವಶಪಡಿಸಿಕೊಂಡು ಪೋರ್ಚುಗೀಸರ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಆ ಗೋವಾವನ್ನು ಮಾಡ್ತಾನ. ಸೊ ಈ ಶ್ರೇಯಸ್ ಯಾರಿಗೆ ಸಲ್ತತ್ ಅಂತ ಹೇಳಿದ್ರೆ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್. ಇನ್ನು ನೆಕ್ಸ್ಟ್ ಕ್ವಶನ್, ಕೇರಳದಲ್ಲಿ ಆಡಳಿತ ನಡೆಸುತ್ತಿದ್ದ ಸಂಸ್ಥಾನ ಯಾವುದು ಅಂತ ಹೇಳಿ ಕೇಳ್ತಾರ. ವಯನಾಡು. ಇಂಗ್ಲೀಷರ ಮೊದಲ ದಾಸ್ತಾನು ಮಳಿಗೆ ಸೂರತ್. ಇಂಗ್ಲೀಷರಿಗೆ ಫ್ಯಾಕ್ಟ್ರಿ ತೆರೆಯಲು ಒಪ್ಪಿಗೆ ನೀಡಿದವನು ಜಹಾಂಗೀರ್. ಆ ಒಪ್ಪಿಗೆಯನ್ನು ಪಡೆದಂಥ ವ್ಯಕ್ತಿ ಯಾರು ಅಂತ ಹೇಳಿ ಕೇಳ್ತಾರ. Sir Thomas Roe. Sir Thomas Roe ಈ ಜಹಾಂಗೀರ್ನ ಆಸ್ಥಾನಕ್ಕೆ ಬಂದು ಫ್ಯಾಕ್ಟ್ರಿಗಳನ್ನು ತೆರೆಯಲು ಒಪ್ಪಿಗೆಯನ್ನು ಪಡೆದಂಥ ವ್ಯಕ್ತಿಯಾಗಿರ್ತಾನೆ. ಹಂಗಾರೆ ಒಪ್ಪಿಗೆ ಕೊಟ್ಟವರು ಜಹಾಂಗೀರ್, ಒಪ್ಪಿಗೆಯನ್ನು ಪಡೆದಂತಹ ವ್ಯಕ್ತಿ Sir Thomas Roe. Next question, ಭಾರತದಲ್ಲಿ ಫ್ರೆಂಚರ ಮೊದಲ ಫ್ಯಾಕ್ಟ್ರಿ ಎಲ್ಲಿ ಓಪನ್ ಮಾಡಿದರು ಅಂತ ಹೇಳಿದರೆ ಸೂರತ್ ಅನ್ನುವಂತಹ ಸ್ಥಳದಲ್ಲಿ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದಾಗಿತ್ತು? ಪಾಂಡಿಚೇರಿ. ಭಾರತದಲ್ಲಿ ಫ್ರೆಂಚರು ಮತ್ತು ಬ್ರಿಟಿಷರಿಗೆ ನಡೆದ ನಿರ್ಣಾಯಕ ಕದನ ಯಾವುದಾಗಿತ್ತು ಅಂತ ಹೇಳಿದರೆ ವಾಂಡಿವಾಶ್ ಕದನ ನಿರ್ಣಾಯಕ ಕದನ ಆಗಿತ್ತು, 1760ರೊಳಗೆ ನಡೀತೈತಿ. ನೆಕ್ಸ್ಟ್ ಕ್ವಶನ್, ಬಂಗಾಳದಲ್ಲಿ ದ್ವಿಪ್ರಭುತ್ವ ಜಾರಿಗೆ ತಂದವರು ಯಾರು ಅಂತ ಕೇಳಿದರೆ ರಾಬರ್ಟ್ ಕ್ಲೈವ್. ಬಂಗಾಳದ ಪ್ರದೇಶದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದಂತಹ ವ್ಯಕ್ತಿ ಯಾರು ಅಂದ್ರೆ ಅವ ರಾಬರ್ಟ್ ಕ್ಲೈವ್. ದಸ್ತಕ್ ಎಂದರೇನು ಅಂಥೇಳಿ ಕ್ವಶನ್ ಕೇಳ್ತಾರ. ಮೊಘಲ್ ದೊರೆ ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ನೀಡಿದ ಪರವಾನಗಿಯನ್ನು ನಾವು ದಸ್ತಕ್ ಅಂಥೇಳಿ ಕರಿತೀವಿ. ಇದನ್ನು ಒಂದು ಮಾರ್ಕ್ಸಿಗೆ ಖಂಡಿತವಾಗಿ ಕೇಳ್ತಾರ. ಮೊಘಲ್ ದೊರೆ ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ನೀಡಿದ ಪರವಾನಗಿಯನ್ನು ದಸ್ತಕ್ ಅಂಥೇಳಿ ಕರಿತೀವಿ. ಇನ್ನು ಬಂಗಾಳದಲ್ಲಿ ಮುಕ್ತ ವ್ಯಾಪಾರಕ್ಕೆ ಪರವಾನಗಿ ನೀಡಿದ ಮೊಘಲ್ ದೊರೆ ಯಾರು? ಫರೂಕ್ ಸಿಯಾರ್ ಅನ್ನುವಂತಹ ವ್ಯಕ್ತಿ ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ಮಾಡಲಿಕ್ಕೆ ಅಥವಾ ದಸ್ತಕನ್ನು ನೀಡಿರ್ತಕ್ಕಂತಹ ಮೊಘಲರ ಅರಸ ಆಗಿರ್ತಾನ. ಇನ್ನು ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡಿದವರು ಯಾರು ಅಂತ ಕೇಳಿದರೆ ಎರಡನೇ ಶಾ ಆಲಂ. ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದಲ್ಲಿ ದಿವಾನಿ ಹಕ್ಕನ್ನು ನೀಡಿದಂತಹ ವ್ಯಕ್ತಿ ಎರಡನೇ ಶಾ ಆಲಂ ಆಗಿರ್ತಾನ. ಇನ್ನು ಮುಖ್ಯವಾಗಿ ಒಂದಷ್ಟು ಇಸ್ವಿಗಳಿದ್ದಾವೆ, ಅವು ತುಂಬ ಇಂಪಾರ್ಟೆಂಟ್ ಆದಂತಹ ಇಸ್ವಿಗಳಾಗಿರೋದ್ರಿಂದ ಒಂದೇ ಕಡೆ ಆ ಎಲ್ಲ ಇಸ್ವಿಗಳನ್ನು ಮತ್ತು ಆ ಘಟನೆಗಳನ್ನು ನೀಡಲಾಗಿದೆ. ಅದೇನಂತ ಹೇಳಿದರೆ 1453ರಲ್ಲಿ ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸ್ಕೊಳ್ತಾರೆ ಆಟೋಮನ್ ಟರ್ಕರು. ಇನ್ನು ಅದೇ ರೀತಿ 1498ರಲ್ಲಿ ವಾಸ್ಕೋಡಿ ಗಾಮ ಭಾರತಕ್ಕೆ ಬರ್ತಾನ ಅಥವಾ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ ಅಂತ ಹೇಳ್ತೇವೆ ನಾವು. ಇನ್ನು 1600ರಲ್ಲಿ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಅಥವಾ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಕತಿ. ಇನ್ನು 1602ರಲ್ಲಿ ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಕತಿ. ಅದೇ ರೀತಿ 1664ರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಲಾಗತ್ತೆ. 1757ರೊಳಗೆ ಪ್ಲಾಸಿ ಕದನ ಯಾರ್ಯಾರ ಮಧ್ಯೆ ನಡೀತು? ಸಿರಾಜ್ ಉದ್ ದೌಲ್ ಮತ್ತು ಬ್ರಿಟಿಷರ ಮಧ್ಯ ಪ್ಲಾಸಿ ಕದನ ನಡೀತೈತಿ. ಇನ್ನು 1760ರೊಳಗೆ ವಾಂಡಿವಾಶ್ ಅನ್ನುವಂತಹ ಕದನ ನಡೀತೈತಿ. 1764ರಲ್ಲಿ ಬಕ್ಸಾರ್ ಕದನ ನಡಿತೈತಿ. ಈ ಬಕ್ಸಾರ್ ಕದನ ತ್ರಿಮೈತ್ರಿಕೂಟ ಸೈನ್ಯ ಮತ್ತು ಬ್ರಿಟಿಷರ ಮಧ್ಯೆ ನಡಿತೈತಿ. ಹಂಗಂದ್ರೆ ಈ ತ್ರಿಮೈತ್ರಿಕೂಟದಲ್ಲಿ ಯಾರ್ಯಾರಿದ್ರು ಅಂತ ನೋಡೋದಾದ್ರೆ ಮುಖ್ಯವಾದಂತಹ ವ್ಯಕ್ತಿ ಮೀರ್ ಕಾಸಿಂ ಆಗಿರ್ತಾನ. ಇವನ ಜೊತೆಗೆ ಸಹಾಯಕ್ಕಾಗಿ ಬಂದಂತಹ ಇನ್ನಿಬ್ಬರ ವ್ಯಕ್ತಿಗಳು ಯಾರಂತ ಹೇಳಿದ್ರೆ ಮೊಘಲರ ದೊರೆ ಆಗಿರ್ತಕ್ಕಂಥ ಎರಡನೇ ಶಾ ಆಲಂ ಮತ್ತು ಔದ್ನ ನವಾಬನಾಗಿರ್ತಕ್ಕಂತಹ ಸೂಜ್ ಉದ್ ದೌಲ್. ಈ ಇಬ್ಬರು ಈ ಮೀರ್ ಕಾಸಿಮನಿಗೆ ಸಹಾಯ ಮಾಡ್ತಾರ. ಆವಾಗ ಅದು ಒಂದು ಮೈತ್ರಿಕೂಟ ಆಕತಿ. ಇದನ್ನು ನಾವು ತ್ರಿಮೈತ್ರಿಕೂಟ ಸೈನ್ಯ ಅಂತ ಹೇಳಿ ಕರಿತೀವಿ. ಇನ್ನು ಬ್ರಿಟಿಷರೊಳಗೆ ಯಾವ ಅಧಿಕಾರಿ ಇದ್ದ ಅಂತ ಹೇಳಿದ್ರೆ ಅವನ ಹೆಸರು ಏನಾಗಿತ್ತು? Hector Munro. ಇವನ ನೇತೃತ್ವದಲ್ಲಿರ್ತಕ್ಕಂತಹ ಸೈನ್ಯಕ್ಕೂ ಮತ್ತು ಈ ತ್ರಿಮೈತ್ರಿಕೂಟದ ಸೈನ್ಯಕ್ಕೂ ಬಕ್ಸಾರ್ ಅನ್ನುವಂತಹ ಸ್ಥಳದೊಳಗೆ ಯುದ್ಧ ಆಕತಿ 1764ರಾಗ. ಇನ್ನು ನೆಕ್ಸ್ಟ್ 1765ರೊಳಗೆ ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತರಲಾಗತ್ತೆ. ಸೊ ಈ ದ್ವಿಪ್ರಭುತ್ವವನ್ನು ಯಾರು ಜಾರಿಗೆ ತೊಗೊಂಬಂದರು ಅಂಥೇಳಿ ಈಗರ ಹಿಂದೆ ನೋಡೇವು ನಾವು. ಸ್ವಲ್ಪ ನೀಟಾಗಿ ನೋಟ್ ಮಾಡಿ ಇಟ್ಕೊಳ್ರಿ, ತುಂಬ ಇಂಪಾರ್ಟೆಂಟ್ ಆದಂತಹ ಇಸ್ವಿಗಳು ಇವಾಗಿರ್ತಾವು.
ಸೊ ನೆಕ್ಸ್ಟ್ ಒಂದಷ್ಟು ಯುದ್ಧಗಳು ಮತ್ತು ಅವುಗಳ ಒಪ್ಪಂದವನ್ನು ನೋಡೋದಾದ್ರೆ ಮೊದಲೇಗೆ ಬರುವಂಥದ್ದು ಒಂದನೇ ಕರ್ನಾಟಿಕ್ ಯುದ್ಧ. ಈ ಯುದ್ಧದ ಇಸ್ವಿಗಳನ್ನು ಜಸ್ಟ್ ಹಂಗೆ ಹೇಳ್ತಾ ಹೊಕ್ಕನಿ, ನೀವು ನೋಟ್ ಮಾಡ್ಕೊಡ್ರಿ. ಸೊ ಒಂದನೇ ಕರ್ನಾಟಿಕ್ ಯುದ್ಧ 1746ರಿಂದ 1748ರವರೆಗೆ ನಡಿತೈತಿ. ಯಾರ್ಯಾರ ಮಧ್ಯೆ ನಡೀತು ಅಂತ ಹೇಳಿದ್ರೆ ಇಂಗ್ಲೀಷರು ಮತ್ತು ಫ್ರೆಂಚರ ಮಧ್ಯೆ ಈ ಯುದ್ಧ ನಡೀತೈತಿ. ಇನ್ನು ಈ ಯುದ್ಧ ಕೊನೆಗೊಂಡಿದ್ದು ಯಾವ ಒಪ್ಪಂದದಿಂದ ಅಂತ ಕೇಳ್ತಾರೆ, ಎಕ್ಸ್ ಲಾ ಚಾಪೆಲ್ ಅನ್ನುವಂತಹ ಒಪ್ಪಂದದಿಂದ ಯುದ್ಧ ಕೊನೆಗೊಳ್ತತಿ. ಇನ್ನು ಎರಡನೇ ಕರ್ನಾಟಿಕ್ ಯುದ್ಧ, ಇದರ ಇಸ್ವಿಯನ್ನು ನೋಡೋದಾದ್ರೆ 1749ರಿಂದ 1754ರವರೆಗೂ ಎರಡನೇ ಕರ್ನಾಟಿಕ್ ಯುದ್ಧ ನಡಿತೈತಿ. ಇನ್ನು ಒಪ್ಪಂದವನ್ನು ನೋಡೋದಾದ್ರೆ ಎರಡನೇ ಕರ್ನಾಟಿಕ್ ಯುದ್ಧ ಯಾವ ಒಪ್ಪಂದದಿಂದ ಕೊನೆಗೊಂಡಿತು ಅಂತ ಹೇಳಿ ಕ್ವಶನ್ ಕೇಳ್ತಾರೆ, ಅದು ಪಾಂಡಿಚೇರಿ ಒಪ್ಪಂದ ಅಂತ ಹೇಳಿ ಆನ್ಸರ್ ಆಗತ್ತೆ. ಇನ್ನು ಮೂರನೇ ಕರ್ನಾಟಿಕ್ ಯುದ್ಧ, ಈ ಯುದ್ಧದ ಇಸ್ವಿಯನ್ನು ನೋಡೋದಾದ್ರೆ 1756ರಿಂದ 1763ರವರೆಗೂ ಈ ಮೂರನೆಯ ಕರ್ನಾಟಿಕ್ ಯುದ್ಧ ನಡಿತೈತಿ. ಸೊ ಈ ಯುದ್ಧ ಯಾವ ಒಪ್ಪಂದದಿಂದ ಕೊನೆಗೊಳ್ತು ಅಂತ ಹೇಳಿದರೆ ಪ್ಯಾರಿಸ್ ಒಪ್ಪಂದದಿಂದ ಈ ಯುದ್ಧ ಕೊನೆಗೊಳ್ತತಿ. ಸೊ ಇದಷ್ಟು ಒಂದು ಅಂಕಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಪ್ರಶ್ನೆಗಳಾದವು. ಇನ್ನೂ ಹಂಗೆ ಪ್ರಶ್ನೆಗಳನ್ನು ತೆಗಿತಾ ಹೋದ್ರೆ ಇನ್ನೂ ಸಿಕ್ಕಾಪಟ್ಟಿ ಪ್ರಶ್ನೆಗಳನ್ನು ನಾವು ಒಂದು ಅಂಕದಲ್ಲಿ ತೆಗಿಬೋದು. ಆದರೆ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂತಹ ಎಕ್ಸಾಮ್ ಪರ್ಪಸ್ ಬೇಕಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ನೋಡೋದಾದ್ರೆ ಇಷ್ಟು ಪ್ರಶ್ನೆಗಳಾದರೆ ಸಾಕು ನಮಗೆ ಎಕ್ಸಾಮ್ ಪರ್ಪಸ್. ಇನ್ನು 10th ವಿದ್ಯಾರ್ಥಿಗಳಿಗೆ, SSLC ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇದೇ ವಿಡಿಯೋದಲ್ಲಿ 2 ಅಂಕದ ಪ್ರಶ್ನೆಗಳಿಗೆ ಉತ್ತರ ಮತ್ತು 3 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಜಸ್ಟ್ ತೋರಿಸ್ತಾ ಹೋಗ್ತೀವಿ, ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ. ನಿಮ್ಗೆ ಬೇಕು ಅನಿಸಿದ್ರೆ ವಿಡಿಯೋ ಪಾಸ್ ಮಾಡಿ ಆ ಕ್ವಶನಿಗೆ ಮತ್ತು ಆ ಆನ್ಸರನ್ನು ನೀವು ನೋಟ್ ಮಾಡಿ ಇಟ್ಕೋಬಹುದು. ಇದು SSLC ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಮಾತ್ರ ಈ 2 ಅಂಕದ ಮತ್ತು 3 ಅಂಕದ ಪ್ರಶ್ನೆಗಳನ್ನು ನಾವು ತೋರಿಸ್ತೀವಿ. ಅವುಗಳನ್ನು ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ, ನೀವು ನೋಟ್ ಮಾಡಿ ಇಟ್ಕೋಬೇಕು, ಎಕ್ಸಾಮಿಗೆ ತುಂಬ ಹೆಲ್ಪ್ ಆಗತ್ತೆ. ನಾ ಜಸ್ಟ್ ಹಂಗೆ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೀನಿ, ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ಸ್ಟಾಪ್ ಮಾಡಿಕೊಂಡು ನೋಟ್ ಮಾಡಿ ಇಟ್ಕೋಬಹುದು. ಸೊ ಇಲ್ಲಿ ಮತ್ತೆ 3 ಅಂಕದ ಪ್ರಶ್ನೆಗಳು ಅಥವಾ 3 ಅಥವಾ 4 ಅಂಕದ ಪ್ರಶ್ನೆಗಳು ಸ್ಟಾರ್ಟ್ ಆಕಾವು, ಅವುಗಳನ್ನು ಕೂಡ ನೀವು ನೀಟಾಗಿ ಬರೆದಿಟ್ಕೋರಿ. ಎಕ್ಸಾಮಿಗೆ ಮಾತ್ರ ವೆರಿ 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 ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಇದಾಗಿರುತ್ತೆ, ನೋಟ್ ಮಾಡಿ ಇಟ್ಕೊಡ್ರಿ. ಸೊ ಇದಷ್ಟು 1 ಅಂಕದ, 2 ಅಂಕದ ಮತ್ತು 3, 4 ಅಂಕದ ಪ್ರಶ್ನೆಗಳಿಗೆ ಉತ್ತರ ಆಗಿತ್ತು. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಟಾಪಿಕೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.